ಈ ಭೀಮಾ ಅನ್ನೋ ವ್ಯಕ್ತಿ karnataka ದ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿಕೊಂಡು ಅವನ ಹೇಳಿಕೆಯ ಪ್ರಕಾರ, ಅವನು ಪೊಲೀಸಿನಲ್ಲಿ ಕೊಟ್ಟಿರುವಂಥ ಹೇಳಿಕೆಯ ಪ್ರಕಾರ, ಕಳೆದ ಇಪ್ಪತ್ತು ವರ್ಷದಲ್ಲಿ ಸಾವಿರಾರು ಅತ್ಯಾಚಾರ ಆಗಿರುವ ಹೆಣ್ಣು ಮಕ್ಕಳು, ಹೆಂಗಸರು, ಅವರ ಕೊಲೆಯಾದಂಥ ಶವಗಳನ್ನ ಈ ಸೋ ಕಾಲ್ಡ್ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಂಥ, ಧರ್ಮಸ್ಥಳದ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಭೀಮಾ ಅನ್ನೋ ಒಬ್ಬ ಕೆಲಸಗಾರ, ಕಾವಲುಗಾರ ಹೂತಾಕಿದ್ದೀನಿ ಅಂತ ಸ್ವತಃ ತನ್ನ ವಕೀಲರ ಮೂಲಕ ಬಂದು ಧರ್ಮಸ್ಥಳದ ಪೊಲೀಸ್ ಠಾಣೆಯಲ್ಲಿ ತನ್ನ ಹೇಳಿಕೆಯನ್ನ, ಕಂಪ್ಲೇಂಟನ್ನ ರುಜುವಾತು ಮಾಡಿ ನಿನ್ನೆ ಶನಿವಾರ ಅಲ್ಲಿನ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ತನ್ನ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ರೆಕಾರ್ಡ್ ಮಾಡಿದ್ದಾನೆ. ಆಸ್ ಎ ಆಮೇಲೆ ಈತ ತಗೊಂಬಂದಿರೋವಂಥ ವಿಚಾರ ಸಣ್ಣ ವಿಚಾರ ಅಂತೂ ಅಲ್ಲ. ಸಾವಿರಕ್ಕೂ ಹೆಚ್ಚು ಕೊಲೆಗಳು, ಅತ್ಯ ಅದಕ್ಕೆ ಮುಂಚೆ ಕೊಲೆ ಆಗಕ್ಕೆ ಮುಂಚೆ ಅತ್ಯಾಚಾರ, ಅನಾಥ ಶವಗಳು, ಅದನ್ನು ಊತಂತ ಈ ಭೀಮಾ ತಾನೇ ಸ್ವತಃ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ವಿಟ್ನೆಸ್ಗೋಸ್ಕರ ಒಂದು ಹೆಣದ ಅಸ್ಥಿ ಪಂಜರವನ್ನ ಮಾನ್ಯ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾನೆ. ನ್ಯಾಯಾಲಯದ ಮುಂದೆ ಅವನು ಕೂಡ ಹೇಳಿಕೆಯನ್ನ ದಾಖಲೆ ಮಾಡಿದ್ದಾನೆ. The biggest question is, ಈ ಘಟನೆ ನಾನು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀನಿ, ಬಟ್ ಧ್ವನಿ ಮಾಡ್ಲಿಕ್ಕೆ ಹೋಗಿಲ್ಲ. ಕಾರಣ ಇಷ್ಟೇನೆ, ಈ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಂತ ನೋಡಿ, ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಂತ ಈ ಭೀಮಾ ಆ, ತಂದಿರುವಂತ ವಿಚಾರ ಏನಿದೆ, ಇದರ ಬಗ್ಗೆ ಕಳೆದ ಹತ್ತು ದಿವಸ ಆಯ್ತು, ಸರ್ಕಾರ ಯಾಕೆ ಮೌನವಾಗಿದೆ? ಸಣ್ಣ ಸಣ್ಣಕ್ಕೆ ಸಣ್ಣ ಸಣ್ಣ ವಿಚಾರಕ್ಕೆ ಎಸ್ ಐ ಟಿನ ಸೆಟಪ್ ಮಾಡುವಂತ ಸಿದ್ದರಾಮಯ್ಯ ಸರ್ಕಾರ, ಯಾರಿಗೂ ಬಗ್ಗದ ಸಿದ್ದರಾಮಯ್ಯ ಈ ವಿಚಾರದಲ್ಲಿ ಯಾಕೆ ಬಗ್ತಾ ಇದ್ದೀರಾ? ಯಾಕೆ ಯಾಕೆ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕಮಿಟಿನ ಯಾಕೆ ರಚನೆ ಮಾಡಿಲ್ಲ? ಧರ್ಮಸ್ಥಳದಲ್ಲಿ ಏನೋ ಪ್ರಮಾಣ ಮಾಡಕ್ಕೆ ಯಡಿಯೂರಪ್ಪನು, ಕುಮಾರಸ್ವಾಮಿ ಎಲ್ಲರೂ ಓಡೋಗ್ತೀರಾ? ಅಲ್ಲಿ ಸಾವಿರಕ್ಕೂ ಹೆಚ್ಚು ಕೊಲೆ ಆಗಿದೆ ಅಂತ ಒಬ್ಬ ವ್ಯಕ್ತಿ ಕವರಲ್ಲಿ ತಲೆಬುಡೆ ಇಟ್ಕೊಂಡು ಬಂದಿದ್ದಾನೆ. ತಲೆಬುಡೆಗಳನ್ನ ಸ್ಕೆಲಿಟನ್ ಇಟ್ಕೊಂಡು ಬಂದಿದ್ದಾನೆ. ಸರ್ಕಾರ ಯಾಕೆ ಮೌನವಾಗಿದೆ? ಯಾಕೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡ್ತಾ ಇಲ್ಲ? ಅವನು ಪಾಪ ಆ ಮಂಗಳೂರು ಎಸ್ ಪಿ ಅರುಣ್ ದಕ್ಷ ಅಧಿಕಾರಿ, ಅವನಿಗೆ ಕೆಲಸ ಮಾಡಕ್ ಬಿಟ್ರೆ ಖಂಡಿತವಾಗಿ ಅವನೇ ಎಲ್ಲ, ಅವನು ಯಾರೇ ಆಗಿರ್ಲಿ, ಎಷ್ಟೇ ದೊಡ್ಡ ಪ್ರಭಾವಿ ಆಗಿರ್ಲಿ, ನಶೆ ಇರಬೇಕು, ಬಟ್ ಇಷ್ಟು ಮಟ್ಟಿಗೆ ನಶೆ ಎದ್ದು ಬಿಟ್ರೆ ಡ್ಯಾಮೇಜ್ ಆಗುತ್ತೆ ಅಂತ ಆ ಸಾವಿರಕ್ಕೂ ಹೆಚ್ಚು ಕೊಲೆಗಳಾಗಿದೆ, ಅದಕ್ಕೆ ಮುಂಚೆ ಅತ್ಯಾಚಾರ ಆಗಿದೆ ಅಂತ ನಾವೇ ಹೇಳ್ತಾ ಇಲ್ಲ. ಮಂಡ್ಯದ ಹುಡುಗ ಇಪ್ಪತ್ತು ವರ್ಷಕ್ಕೆ ಮುಂಚೆ ಧರ್ಮಸ್ಥಳದಲ್ಲಿ ಕೆಲಸಕ್ಕೆ ಸೇರ್ಕೊಂಡಂತ ಭೀಮಾ ಅನ್ನೋನು ಹೇಳ್ತಾ ಇದ್ದಾನೆ. ಆ ಪೊಲಿಟಿಕಲ್ ಪ್ರೆಷರ್ ಹಾಕಿ ಮುಚ್ಚಾಕಕ್ಕೆ ಸಾಧ್ಯನೇ ಇಲ್ಲ. And this is going to be a ಇದು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಎಕ್ಸ್ಪೋಸ್ ಆಗುತ್ತೆ. ಸರ್ಕಾರ ಸ- ಮೌನವಾಗಿದ್ರೆ ನೀವು ಮುಖ ಮುಖ ಹಾಳು ಮಾಡ್ಕೊಂಡು, ಯಾಕಂದ್ರೆ ನಮಗೆಲ್ಲ ನಿಜ ಗೊತ್ತಬೇಕು, ಗೊತ್ತಾಗ್ಬೇಕಾಗಿದೆ. ನಾವು ಯಾರನ್ನು ಡ್ಯಾಮೇಜ್ ಮಾಡಕ್ಕೆ ಇಲ್ಲಿ ಬಂದಿಲ್ಲ. ಆಮೇಲೆ ಒಂದು ಹೇಳ್ತೀನಿ, ನಾನು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀನಿ, ಬಟ್ ಧ್ವನಿ ಮಾಡಿಲ್ಲ. ಕಾರಣ, we want to know ಏನಾಗಿದೆ ಅಂತ. ನಾವು ಯಾರನ್ನು ದೂಷಣೆ ಮಾಡಿ ಯಾರ್ದು ಆ, ಆ, ಯಾರದು ಇಮೇಜ್ನ ಹಾಳು ಮಾಡೋ ಅಂಥದ್ದಲ್ಲ. ಬಟ್ ಆಗಿರುವಂತ ಕೊಲೆಗಳು ಮುಚ್ಚಾಕಿರೋ ನೀವನೇ ಅಂತೆ. ಸಾವಿರಕ್ಕೂ ಹೆಚ್ಚು ಡೆಡ್ ಬಾಡಿಗಳನ್ನ ಮುಚ್ಚಾಕಿದ್ದಾನೆ ಅಂತಂದ್ರೆ ಅವನೇ ಹೇಳ್ತಾ ಇದ್ದಾನೆ. And yes, given in writing. ನಾವ್ಯಾರು ಹೇಳ್ತಾ ಇಲ್ಲ. ನಾವ್ ಯಾರಾದ್ರೂ ಹೇಳಿದ್ರೆ ಅದು ತಪ್ಪು, ಯಾಕಂದ್ರೆ ನಮ್ಮ ಹತ್ರ ಏನು ದಾಖಲೆ ಇಲ್ಲ ಅಂತಾನೆ ಅನ್ಕೊಂಬಿಡೋಣ. ಆಮೇಲೆ ಅವನು ಹೇಳ್ತಾ ಇರೋದು ಒಬ್ಬ ಪ್ರಭಾವಿ ಕುಟುಂಬದ ವಿರುದ್ಧ. ಅವನು ಭೀಮಾ ಹೇಳ್ತಾ ಇರೋದು ಈ ಕೊಲೆಗಳು ಕೊಲೆಗಳಿಗೂ ಮತ್ತೆ ಈ ಪ್ರಭಾವಿ ಕುಟುಂಬಕ್ಕೂ ಲಿಂಕ್ ಇದೆ ಅಂತ. ಈ ಪ್ರಭಾವಿ ಕುಟುಂಬ ದೇವಸ್ಥಾನವನ್ನು ನಡೆಸ್ತಾ ಇದೆ. ಈ ಪ್ರಭಾವಿ ಕುಟುಂಬ, see, fact is a fact and it is in writing. And ನಾವಿವತ್ತು ಮಾತಾಡ್ತಾ ಇದ್ದೀವಿ ಅಂತಂದ್ರೆ because ಅವನು ಭೀಮಾ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾನೆ. ನಾ ನಾವ್ಯಾರು ಹೇಳಿಲ್ಲ ಇದನ್ನ. We never spoke. ಆಮೇಲೆ ಹೋಗಿ ಕೋರ್ಟ್ಗೆ ಹೋಗಿ ಸ್ಟೇ ತರಕ್ಕೆ, ಸ್ಟೇ ತಗೊಂಬಂದ್ರು ಕೂಡ ಫ್ಯಾಕ್ಟ್ ಅನ್ನು ಮಾತಾಡ್ಬೋದು. ನಾವು ಸುಳ್ಳನ್ನು ಪ್ರಚಾರ ಮಾಡಿದ್ರೆ ಅದ್ರ ಮೇಲೆ ಸ್ಟೇ ಇರುತ್ತೆ ಹೊರತು we don't care we don't care if somebody speaks yes ಅಂತ. ಇದು ಸತ್ಯ. ನ್ಯಾಷನಲ್ ಲೆವೆಲ್ ಅಲ್ಲಿ ಸುದ್ದಿ ಆಗುತ್ತೆ. I have asked B B C to intervene. ಅಂತಾರಾಷ್ಟ್ರೀಯ ಮಾಧ್ಯಮಗಳಿಗೆ we are requesting ಏನೋ to intervene in this matter, and we want ರಾಜ್ಯ ಸರ್ಕಾರ ಫ್ಯಾಕ್ಟ್ ಅನ್ನ ಫೈಂಡಿಂಗ್ ಕಮಿಟಿನ ರಚನೆ ಮಾಡಬೇಕು. ಅಲ್ಲಿನ ಲೋಕಲ್ ಹೆಡ್ಸು, ಅಡ್ವೊಕೇಟ್, ಸಂಬಂಧಪಟ್ಟಂತ ಅಡ್ವೊಕೇಟು, ಇನ್ವೆಸ್ಟಿಗೇಟ್ ಏಜೆನ್ಸಿ, ಪೊಲೀಸರು ಎಲ್ಲರೂ ಸೇರಿ ಆ, ಈ ಒಂದು ವಿಚಾರದಲ್ಲಿ ಏನು ಕೊಲೆಗಳಾಗ್ತಾ ಇದೆ, ಕೊಲೆಗಳಾಗಿದೆ ಅಂತ ಭೀಮಾ ಹೇಳ್ತಾ ಇದ್ದಾನೆ. ಈ ಭೀಮಾ ಹೇಳ್ತಾ ಇರೋಂಥ ಕ್ಲೇಮ್ ಏನಿದೆ, ಈ ಕ್ಲೇಮ್ಗೆ fact finding committee fact finding ಕಮಿಟಿನ ರಚನೆ ಮಾಡಬೇಕು. ರಚನೆ ಮಾಡಿ ನಮ್ಗೆ ಅಲ್ಲಿ ಏನಾಗಿದೆ, ಇವನು ಹೇಳ್ತಾ ಇರೋದು ನಿಜಾನ, ನಿಜ ಆಗಿದ್ರೆ ಸರ್ಕಾರ ಏನ್ ಕ್ರಮ ತಗೊಳುತ್ತೆ, ಯಾರು ಮಾಡಿರೋದು ಇದು, ಯಾವಾಗ ಯಾವಾಗ ಆಯ್ತು, ಯಾರ್ಯಾರು ಸತ್ತೋಗಿರೋದು, ಕನಿಷ್ಠ ಹೋಗ್ಲಿ ಅವನು ಹೇಳೋ ಪ್ರಕಾರ ನೂರೇ ಅನ್ಕೊಳೋಣ, ಸಾವಿರೇ ಅನ್ಕೊಳೋಣ, the range is between hundred to thousand. ಈ ಸಾವಿರ ಜನ ಸತ್ತು ಹೋಗಿ ಊತ ಹಾಕಿದಾರಲ್ಲ, ಅವ್ರ ಮನೆಯವ್ರಿಗಾರು ಶಾಂತಿಗೋಸ್ಕರ, ಯಾಕಂದ್ರೆ ಅವ್ರ ಅವ್ರ ಮನೆಯವ್ರಿಗೆ ಅವ್ರು ಸತ್ತೋಗಿ ಎಲ್ಲೋ ಆ, ನದಿನಲ್ಲಿ ಬಾಡಿ ಹೊರಟೋಗಿದೆ ಅಂತ ಅನ್ಕೊಂಡ್ರು ಅಂತ ಎಷ್ಟ್ ಎಷ್ಟೋ ಜನ ಅನ್ಕೊಂಡಿದ್ದಾರೆ. ಧರ್ಮಸ್ಥಳಕ್ಕೆ ಹೋಯ್ತು, ಆ ನದಿನಲ್ಲೆಲ್ಲೋ ಬಿದ್ದು ಸತ್ತೋಗಿರ್ಬೇಕು ಅಂತ ಅನ್ಕೊಂಡ್ರು ಅಂತ ಕುಟುಂಬದವ್ರಿಗೆ ಈ ಅವರ ಅವರ ಹೆಣ್ಮಕ್ಳು ಕೊಲೆ ಆಗಿದ್ದಾರೆ, ಅತ್ಯಾಚಾರ ಆಗಿದೆ, ಕೊಲೆ ಆಗ ಮುಂಚೆ ಅತ್ಯಾಚಾರ ಆಗಿದೆ, ಅವ್ರ ಬಾಡಿನ ಈ ಭೀಮಾ ಊತ ಹಾಕವನೆ, ಮಂಡ್ಯದ ಭೀಮಾ ಊತ ಹಾಕವನೆ ಅಂತ ಅಟ್ಲೀಸ್ಟ್ ಗೊತ್ತಾಗೋಂತ ಲೆವೆಲ್ಗಾರರು ಸರ್ಕಾರ ಕ್ರಮ ತಗೊಳ್ಬೇಕು. ಆಮೇಲೆ ಇಲ್ಲಿ ಇಲ್ಲಿ ಕೊಲೆ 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 ಆಗಿರೋದು ಒಂದೆರಡಲ್ಲ ಗುರು. ಸಿದ್ದು ಗುದ್ದಬೇಕೀಗ ಸಿದ್ದು. ಆ? ನೋಡ್ರಿ, ಇದಕ್ಕೆ ಹೇಳೋದು ನಮ್ಮಂತವ್ರು ಸಿ ಎಂ ಆಗ್ಬೇಕು ಅಂತ. ನಾನ್ ನಾನು ಯಾವಾಗ್ಲೂ ಪದೇ ಪದೇ ಹೇಳ್ತಾ ಇರ್ತೀನಿ, ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಗಳು ಸಿ ಎಂ ಆಗ್ಬೇಕು, ಆವಾಗ್ಲೇ ಜನರಿಗೆ ನ್ಯಾಯ ಸಿಗೋದು. ನೋಡಿ, ಬೇಡ್ಕೊಳ್ಬೇಕು. ನಮ್ ಕ ನಮ್ ಬೆಂಗ ನಮ್ karnatakaದಲ್ಲಿ ಭಿಕ್ಷೆ ಬಿಡ್ಬೇಕು ನ್ಯಾಯಕ್ಕೋಸ್ಕರ. ಆ We are we are not we are not damaging anybody. ನಾವು ಯಾರನ್ನು ಡ್ಯಾಮೇಜ್ ಮಾಡೋಕ್ಕೆ ನಾವು ಯಾರು ರೆಡಿ ಇಲ್ಲ. At the same time we want justice to this Bhima raise ಮಾಡ್ರು ಅಂತ ಧ್ವನಿ ಮೇಲೆ ನಮಗೆ ಒಂದು ದೊಡ್ಡ ಆತಂಕ ಏನು ಅಂತಂದ್ರೆ, ಎದುರಾಳಿಗಳು ತುಂಬಾ ಪ್ರಬಲ ಪ್ರಬಲವಾಗಿದ್ದಾರೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಅಲ್ಲಿನ ಲೋಕಲ್ ಹೆಡ್ಸ್ ಹೇಳೋ ಪ್ರಕಾರ ಒಂದು ದೊಡ್ಡ ಮಾಫಿಯಾನೇ ಇದೆ. ಈ ಮಾಫಿಯಾನ ಕಂಟ್ರೋಲ್ ಮಾಡ್ಲಿಕ್ಕೆ ಅವರು ರಾಜಕೀಯವಾಗಿ ಪ್ರಬಲವಾಗಿದ್ದಾರೆ, ಅವ್ರ ಹತ್ರ ಹಣ ಇದೆ. ಮೂರು ಪಕ್ಷಗಳವರು ಅವ್ರ ಅವ್ರನ್ನ ಕಂಡ್ರೆ ಎದುರ್ತಾರೆ. ಹಾಗಾಗಿನೇ ಇದ್ರ ಬಗ್ಗೆ ತನಿಖೆ ಆಗ್ತಾ ಇಲ್ಲ ಅಂತ ಆರೋಪಗಳು ಸಹ ಇದೆ. ಕಾಂಗ್ರೆಸ್ ಮೇಲೇನೂ ಇದೆ, ಬಿಜೆಪಿ ಮೇಲೆ ಇದೆ. ಅಲ್ರಿ, ಆ, ಪ್ರಮಾಣ ಮಾಡಕ್ಕೆ ಧರ್ಮಸ್ಥಳಕ್ಕೆ ಹೋಯ್ತೀರಾ? ಅಲ್ಲಿ ಅಲ್ಲಿ ಸಾವಿರಕ್ಕೂ ಹೆಚ್ಚು ಹೆಣ ಊತಾಕವನೆ ಅಂತ ಎದುರುಗಡೆ ಬಂದಿರುವಂತ ಮಂಡ್ಯದ ಭೀಮನ ವಿಚಾರದಲ್ಲಿ ಕಂಪ್ಲೇಂಟ್ ಆಗಿದೆ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ. We don't know one sixty four ಅಲ್ಲಿ ಅವನೇನು ಏನು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ಕೊಟ್ಟಿದ್ದಾನೆ, ಖಂಡಿತ ನನಗಂತೂ ಗೊತ್ತಿಲ್ಲ. ಬಟ್ ಅವರ ಅವರ ವಕೀಲರು ಹೇಳೋ ಪ್ರಕಾರ this is a very very serious matter. ಬರೀ ಅವನ ಯಾರೋ ಭೀಮನ ಒಬ್ಬನಿಗೆ ಅಲ್ಲ, witness protection it has to be given even to ರಾಜ್ಯ ಸರ್ಕಾರ. ಆ ವಕೀಲರುಗಳಿಗೂ ಕೂಡ ಆ, ಏನೋ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು and they need to be protected. ನಾವು ನೋಡಿದೀವಿ ಬಿಹಾರದಲ್ಲಿ ವಕೀಲರು ಆ, ಅತ್ಯಾಚಾರಿ ಎಂ ಎಲ್ ಎ ಅತ್ಯಾಚಾರ ಮಾಡ್ತಾನೆ, ಆ, ಆ- ಆ ಕೇಸ್ಗೆ ವಕಾಲತ್ ಹಾಕಿದಾಗ ಲಾರಿ ಲಾರಿ ಇವನು ಏನೋ ಇವ್ರ ಮೇಲೆ ವಕೀಲರ ಮೇಲೆ ಲಾರಿ ಹತ್ಸ್ಕೊಂಡೆ ಕೊಲೆ ಮಾಡಿದ್ರು. ನಾವು we have seen all that. So we want ಈ ಧರ್ಮಸ್ಥಳದಲ್ಲಿ ನಡೆದಂತ ಸರಣಿ ಕೊಲೆಗಳ ಕೊ- ಕೊ- ಕೊಲೆಗಳ ವಿಚಾರದಲ್ಲಿ ಸರ್ಕಾರ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಅಪಾಯಿಂಟ್ ಮಾಡಬೇಕು. And I think S P Arun is capable of handling all this. But ಅವನಿಗೆ ಆದೇಶ ಬೇಕಲ್ವಾ? ಆದೇಶ ಕೊಡ್ದಿರ ಎಸ್ ಪಿ ಅರುಣ್ ಏನ್ ಮಾಡ್ತಾನೆ ಪಾಪ? ಆ? ಸ- ಸ- ಆಮೇಲೆ ಇಲ್ಲಿ ನೋಡಿದ್ರೆ ದೇವ್ರು ದಿಂಡ್ರು ಅನ್ಕೊಂಡು ನೀವು ಏನಾದ್ರೂ ಇದನ್ನ ಮುಚ್ಚಕ್ಕೆ ಪ್ರಯತ್ನ ಬಿದ್ರೆ ಖಂಡಿತವಾಗಿ ಸರ್ಕಾರ ಹೇಳ್ತೀನಿ, ನೀವು ನಾಶವಾಗಿ ಹೋಗ್ತೀರಾ. ನಾನು ಅದೇ ಧರ್ಮಸ್ಥಳದ ಮಂಜುನಾಥನ ಮೇಲೆ ಆ, ನಾವು ನಂಬಿಕೆ ಇಟ್ಟು ಹೇಳ್ತಾ ಇದ್ದೀನಿ, ನೀವೇನಾದ್ರೂ ಈ ಕೊಲೆಗಳಿಗೆ ನ್ಯಾಯ, ಇದು ಇದು ಪಾಪದ ಕೊಡ ತುಂಬಿದೆ. ಕೊಲೆಗಳ ಕೊಲೆಗಳು ಈ ಮಟ್ಟಕ್ಕೆ ಒಬ್ಬ ಅಲ್ಲಿ ಕೊಲೆ ಮುಚ್ಚಾಕ್ದನ್ ಬಂದು ಹೇಳ್ತಾವನಂತಂದ್ರೆ ಖಂಡಿತವಾಗಿ ಪಾಪದ ಕೊಡ ತುಂಬಿದೆ. ಹಾಗಾಗಿನೇ ಖಂಡಿತ ಹೇಳ್ತಾ ಇದ್ದೀನಿ, ಸರ್ಕಾರ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡಬೇಕು. ಯಾಕೆ ಇಲ್ವಾ ನಾಗಮೋಹನ್ ದಾಸ್ ಇಲ್ವಾ? ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರು ಇಲ್ವಾ? ಅವ್ರ ಕೈಲೇ ಮಾಡಿಸಿ, let him head the investigation. Justice Nagamohan Das ಅವರು, ಸರ್ಕಾರ ಹಲವಾರು ವಿಚಾರಗಳಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆ, ಸೇವೆಯನ್ನ ಪರಿಗಣಿಸಿದ್ದಾರೆ. ಯಾಕೆ ಯಾಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನೇ ಹೆಡ್ ಮಾಡಿ ಒಂದು ಕಮಿಟಿಯನ್ನ ರಚನೆ ಮಾಡಿ? We want to know the fact. ಮಾನ್ಯ ಸಿದ್ದರಾಮಯ್ಯನವರೇ, ನಮಗೆ ಸತ್ಯ ಗೊತ್ತಾಗಬೇಕಾಗಿದೆ, ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ. ಈ ಸೀರಿಯಲ್ ಕಿಲ್ಲಿಂಗ್ ಆಗಿದೆ ಅಂತ ಅಥವಾ ಅತ್ಯಾಚಾರಗಳಾಗಿದೆ ಅಂತ ಅವ್ನ್ ಭೀಮಾ ಅನ್ನೋನು ಆ, ಬಂದಿದ್ದಾನೆ. ನಮಗ್ ಗೊತ್ತಾಗ್ಬೇಕಾಗಿದೆ ಮಾಡಿದವ್ರು ಯಾರು. ಆಮೇಲೆ ನಿಜವಾಗ್ಲೂ ಇದು ಕೊಲೆಗಳಾಗಿದ್ರೆ, ಸಾವಿರಕ್ಕೂ ಹೆಚ್ಚು ಕೊಲೆಗಳಾಗಿದ್ರೆ ಮಾಡಿದವ್ರು ಯಾರು? ಮಾಡಿದವ್ರು ಎಷ್ಟೇ ಪ್ರಭಾವಿ ಪ್ರಭಾವಿಗಳಾಗಿರ್ಲಿ, we want justice on this. ಇದ್ರ ಮೇಲೆ ನಮ್ಗೆ ನ್ಯಾಯ ಬೇಕಾಗಿದೆ. ನಾನು ಇಲ್ಲಿವರೆಗೂ ಯಾಕೆ ಮಾತಾಡಿಲ್ಲ ಅಂತಂದ್ರೆ, ಯಾರೋ ಸುಮ್ಮನೆ ಆ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ಲಿಕ್ಕೆ ಇದೆಲ್ಲ ಮಾಡ್ತಾ ಇರ್ಬೋದು ಅಂತ ಒಂದು ಡೌಟ್ ನನಗೂ ಇತ್ತು. ಯಾಕಂತಂದ್ರೆ ಸಣ್ಣ ಹುಡುಗರಿಂದ ನಾನು ಕೂಡ ಅಲ್ಲಿ ಹೋಗಿ ಆ, ಆ, ಊಟ ಮಾಡ್ಕೊಂಡು ದರ್ಶನ ಮಾಡ್ಕೊಂಡ್ ಬಂದ್ರಿ. ಖಂಡಿತವಾಗಿ ಧರ್ಮಸ್ಥಳ ಮಂಜುನಾಥನೇ ಆ, ಈ ಒಂದು ಅನ್ಯಾಯಗಳನ್ನ, ಯಾಕಂದ್ರೆ ನಾನು ಯಾವ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಕೊಲ್ಲುವ ದೈವಕ್ಕೆ ಕಾಪಾಡುವ ಶಕ್ತಿ ಇಲ್ಲವೇ ಅಂತ. ಕೊಲ್ಲುವ ದೈವಕ್ಕೆ ಕಾಪಾಡುವ ಶಕ್ತಿ ಇಲ್ಲ ಅಂತಂದ್ರೆ ಶಕ್ತಿ ಇದೆ. ಅದಕ್ಕೋಸ್ಕರನೇ ಭೀಮನನ್ನ ಆ ದೈವಶಕ್ತಿ ಮಾತಾಡುವಂತ ಬಿಟ್ಟಿದೆ. ಅವನ ಬೆನ್ನಿಗೆ ನಮ್ಮಂತವ್ರು ನಿಮ್ಮಂತವರೆಲ್ಲ ನಿಂತ್ಕೊಬೇಕಾದಂತ ಅವಶ್ಯಕತೆ ಇದೆ. The the murders needs justice, the rapes needs justice. And if ಈ ಆ- ಆ- ಈ ಪ್ರಭಾ ಅವನು ಹೇಳ್ತಾ ಅವನು ಬೆಟ್ಟು ತೋರಿಸ್ತಾ ಇರೋದು ಪ್ರಭಾವಿ ಕುಟುಂಬದ ವಿರುದ್ಧ, ಅವನು ಬೆಟ್ಟು ತೋರಿಸ್ತಾ ಇರೋದು ಸಾವಿರಾರು ಕೋಟಿ ಓನರ್ ವಿರುದ್ಧ, ಸಾವಿರಾರು ಎಕರೆ ಜಮೀನು ಓನರ್ಗಳ ವಿರುದ್ಧ ಅವನು ಬೆಟ್ಟು ತೋರಿಸ್ತಾ ಇದ್ದಾನೆ. ಅವ್ರ ಹತ್ರನೇ ಕೆಲಸ ಮಾಡ್ತಾ ಇದ್ದ ಅಂತ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಾನೆ. ಅಲ್ಲಿನ ಲೋಕಲ್ ಹೆಡ್ಸು ಅಷ್ಟೇನೆ ಈ ಪ್ರಭಾವಿ ಕುಟುಂಬದ ವಿರುದ್ಧ ಆ, ಒಳ್ಳೆ ವಿಚಾರ ಅಂತೂ ಇಲ್ಲ. Ultimately we want justice. ಇದನ್ನ ಮಾಡ್ಬೇಕಾದ್ದು ಸರ್ಕಾರದ ಕೆಲಸ. ಯಾಕೆ ಮಲ್ಕೊಂಡಿದ್ದೀರಾ? And it has to happen. Otherwise I will take this issue at international level. ಅಂತಾರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ನಿಮ್ಮ ನಗ್ನತೆಯನ್ನ ಬಿಚ್ಚಿಡ್ಬೇಕಾಗತ್ತೆ. Don't mind, the this will elevate if you don't. ಸರ್ಕಾರ ಇದಕ್ಕೆ ಅಟೆನ್ಷನ್ ಕೊಟ್ಟಿಲ್ಲ ಅಂತಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ಯಾಕರ್ಸ್ ಉಗಿಯೋ ಮಟ್ಟಕ್ಕೆ ಇದು ಬೆಳ್ಕೊಂಡು ಹೋಗುತ್ತೆ. ಅವನು ಹೇಳೋ ಪ್ರಕಾರ ನೆನ್ನೆ ಒನ್ ಸಿಕ್ಸ್ಟಿ ಫೋರ್ ರೆಕಾರ್ಡ್ ಆಗಿದೆ, ಒನ್ ಸಿಕ್ಸ್ಟಿ ಒನ್ ಹೇಳಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಪೊಲೀಸ್ ಠಾಣೆನಲ್ಲಿ. ಸರ್ಕಾರ ಯಾಕೆ ಮೌನವಾಗಿದೆ? ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಎಲ್ಲಿ ಸತ್ತೋಗಿದ್ದೀರಾ? ನಿಮ್ಗೆ ನಾಚಿಕೆ, ಮಾನ, ಮರ್ಯಾದೆ ಏನಿಲ್ಲ. ಪ್ರಮಾಣ ಮಾಡಕ್ ಧರ್ಮಸ್ಥಳ ಬೇಕು, ಅಲ್ಲ ಆಗಿರೋ ಕೊಲೆಗಳಿಗೆ ನ್ಯಾಯ ಕೊಡಕ್ಕೆ ನೀವು ಯಾರು ಬರಲ್ಲ. ನಾಚಿಕೆ, ಹೊಟ್ಟೆಗೆ ಏನ್ರೋ ತಿಂತೀರಾ ನೀವೆಲ್ಲ? ಏನಕ್ಕೆ ರಾಜಕಾರಣಿಗಳಾಗಿದ್ದೀರಾ? ದೇವ್ರು ದೇವ್ರೇ ದೇವ್ರೇ ಆ ಧರ್ಮಸ್ಥಳ ಮಂಜುನಾಥನೇ ನ್ಯಾಯ ನ್ಯಾಯ ಕೇಳಕ್ಕೆ ಭೀಮನ್ ಕಳ್ಸವನೆ. ಅವನಿಗೆ ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ ನೀವೆಲ್ಲ ನಾಶವಾಗಿ ಹೋಗ್ತೀರಾ. ಧರ್ಮಸ್ಥಳವನ್ನ ಪ್ರಮಾಣ ಆಣೆ ಪ್ರಮಾಣ ಮಾಡಿ ನಿಮ್ಮ ಇ- ಇಷ್ಟಾಚಾರ ಬಿಚ್ಚಿಟ್ಕೊಳಕ್ ಯೂಸ್ ಮಾಡ್ತೀರಲ್ವಾ? ಧರ್ಮಸ್ಥಳದ ಬಗ್ಗೆ ಸಂಪೂರ್ಣ ಗೌರವ ಇದೆ. ಅದೊಂದು ಆ, ಒಂದು ಮ- ಒಂದು ಪಂಥೀಯ ಜನ ನಂಬಿಕೆ ಇಟ್ಟಿರುವಂತ ಧರ್ಮಸ್ಥಳದ ಧರ್ಮಸ್ಥಳಕ್ಕೆ ಹೆಸರಿಗೆ ಯಾವುದೇ ರೀತಿಯ ಡ್ಯಾಮೇಜ್ ಆಗಬಾರ್ದು. ಯಾಕಂದ್ರೆ ನಾನು ಕೂಡ ಅಲ್ಲಿ ಅನ್ನ ತಿಂದಿದ್ದೀನಿ, ನಾನು ಕೂಡ ಅಲ್ಲಿ ಊಟ ಮಾಡಿದ್ದೀನಿ, ನಾನು ಕೂಡ ಮಂಜುನಾಥನ್ಗೆ ಆ, ನಮಸ್ಕರಿಸಿ ಆಶೀರ್ವಾದ ಪಡ್ಕೊಂಡ್ ಬಂದಿದ್ದೀನಿ. ಸಂಪೂರ್ಣ ಗೌರವ ಆ ಧರ್ಮಸ್ಥಳದ ಮಂಜುನಾಥನ ಮೇಲೆ ಇದೆ. ಬಟ್ ಆದರೆ ಅಲ್ಲಾಗಿರುವಂಥ ಕೊಲೆಗಳನ್ನ ಆ ಸೈಡ್ ಮಾಡಿ ಆ ಧರ್ಮಸ್ಥಳಕ್ಕೆ ಮಂಜುನಾಥನಿಗೆ ಕಳಂಕ ಬರಬಾರ್ದು ಅಂತಂದ್ರೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯನ್ನ ಸರ್ಕಾರ ರಚನೆ ಮಾಡಲೇಬೇಕು, ಸಿದ್ದರಾಮಯ್ಯ ಮಾಡಲೇಬೇಕು. ನಾವು ಬಿಡಲ್ಲ. We will not spare. I I we will take this matter to national and international level. ಆ ಲೆವೆಲ್ಗೆ ಹೋಗ್ಬಾರ್ದು ಅಂತಂದ್ರೆ ಸಿದ್ದರಾಮಯ್ಯ ಆಕ್ಷನ್ ಆಗಬೇಕು. And we want it to happen. It will happen. ಅದಾಗೆ ಆಗುತ್ತೆ. ಅದು guaranteed from my end. Okay, it will happen.
ನಾವು ಯಾರಿಗೂ ಡ್ಯಾಮೇಜ್ ಮಾಡೋಕೆ ಇಷ್ಟ ಇಲ್ಲ. ಈ ಅಲ್ಲಿ ದೊಡ್ಡ ದೊಡ್ಡ ಕುಟುಂಬಗಳ ಹೆಸರು ಬರ್ತಾ ಇದೆ, ನಮಗೆ ಒಂಥರ ಇನಿಷಿಯಲಿ ಡೈಜೆಸ್ಟ್ ಮಾಡ್ಕೊಳಕ್ಕಾಗಿಲ್ಲ. To digest it took me three years, ಮೂರು ವರ್ಷ ಬೇಕಾಯ್ತು ನನಗೆ ಈ ಈ ವಿಚಾರನ ಜೀರ್ಣ ಮಾಡ್ಕೊಳ್ಲಿಕ್ಕೆ. Today why am speaking is yes, ಅವ್ನು ಬಂದು ಹೇಳ್ತಾ ಇದ್ದಾನೆ, ಒಬ್ಬ ಕೂಲಿ ಕಾರ್ಮಿಕ ಬಂದು ಸಾವಿರಕ್ಕೂ ಹೆಚ್ಚು ಹೆಣಗಳನ್ನ ಊತಾಕಿದಾನೆ ಅಂತ ಧೈರ್ಯವಾಗಿ ಹೇಳ್ತಾ ಇದ್ದಾನೆ ಅಂತಂದ್ರೆ ಅವನ ಜೊತೆಲಿ ಒಬ್ಬ ಅವ್ನು ಕೊಲೆ ಮಾಡ್ತಾರೆ. ಯಾರೋ ಅವ್ನು ನಿಜ ಬಾಯಿ ಬಿಟ್ಟ ಅವ್ನ ಕೊಲೆನೂ ಆಗುತ್ತೆ. ಈಗ ರೀ ಹಂಗಾರೆ ಭೀಮನ್ ಕೊಲೆ ಆಗೋವರೆಗೂ ಸರ್ಕಾರ ಮಾತಾಡಲ್ಲ ಅಂದ್ರೆ ಅವ್ನ್ ಕೊಲೆ ಆಗಿ ಸತ್ತೋಗ್ಬೇಕು, ಆ ವಕೀಲರಿಗೆ ಯಾರು ಲಾರಿಗಿರಿ ಹಚ್ಚಿ ಅವ್ರನ್ನ ಮರ್ಡರ್ ಮಾಡ್ಬೇಕು, ಆ ಇದನ್ನು ಮುಚ್ಚಾಕ್ಬೇಕು. ಈ ಷಡ್ಯಂತ್ರದಲ್ಲಿ ಏನಾದ್ರು ಸರ್ಕಾರ ಮತ್ತೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಏನ್ರಿ ಮಾಡ್ತಾ ಇದ್ದೀರಾ? ಸಿದ್ದರಾಮಯ್ಯನವ್ರೆ ಯಾಕೆ ಮೌನ? We will elevate this matter definitely. ಈ ಮ್ಯಾಟರ್ ಇಲ್ಲಿಗಂತೂ ನಿಲ್ಲಲ್ಲ. ಓಕೆ, ಖಂಡಿತ ಇದಕ್ಕೆ ನ್ಯಾಯ ಸಿಗ್ಲೇಬೇಕು. ರೀ ಬದುಕಿದ್ದೀರಿ ರೀ, ಸಾಯೋದು ಒಂದ್ ದಿವಸ ಸತ್ತೇ ಸತ್ತೋಗ್ತೀವಿ, ಅದೇನ್ ಬೇರೆ ವಿಚಾರ. ಸಾಯ ಸಾವು ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳ್ಳೋ ಕಾರಣ ಯಾಕೆ ಅಂತಂದ್ರೆ ನಾವಿರೋವರೆಗೂ ಸಾವು ಬರಲ್ಲ, ಸಾವು ಬಂದ್ರೆ ನಾವಿರಲ್ಲ. ಯಾಕೆ ತಲೆ ಕೆಡ್ಸ್ಕೊಬೇಕು? ಎಲ್ಲ ಅವ್ನ್ ದೈವ ಇಚ್ಛೆ, ಮೇಲಿರೋನ್ ಇಚ್ಛೆ, ಧರ್ಮಸ್ಥಳ ಮಂಜುನಾಥನ ಇಚ್ಛೆನೇ ಅಂತ ಅನ್ಕೊಂಬಿಡೋಣ. ಯಾಕಂದ್ರೆ ನಾವೆಲ್ಲ ಕೂಡ ಆ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ಊಟ ಮಾಡಿದೀವಿ, ಅಲ್ಲಿ ರೂಮಲ್ಲಿ ಮಲ್ಕೊಂಡು ಎದ್ದು ಬಂದು ಧರ್ಮಸ್ಥಳದ ಮಂಜುನಾಥನ ಸೇವೆ ಮಾಡಿದೀವಿ. ಆ ಆ ಸೇವೆಯನ್ನ ಮನಸ್ಸಲ್ಲಿ ಇಟ್ಕೊಂಡು ನಮಗನ್ಸ್ತದೆ ಆ ಧರ್ಮಸ್ಥಳಕ್ಕೆ ಕಳಂಕ ಬೇಡ. But at the same time ಕೊಲೆ ಮಾಡ್ರೋ ಎಷ್ಟೇ ಪ್ರಭಾವಿ ಆಗಿರ್ಲಿ ಅವ್ರಿಗೆ ಜೈಲೂಟ ಅಂತ ಹಾಕ್ಸ್ಲೇಬೇಕು. ಯಾಕೆ ಈ ರೀತಿ ಆಗ್ತಾ ಇದೆ? ರವಿಚಂದ್ರನ್ ಹಾಡು ನಮ್ಕ ಬರ್ತದೆ, ವೇದಾಂತ ನುಡಿವಾ ನಾಡಿನಲ್ಲಿ ಈ ರೀತಿ ನಡಿ ಈ ರೀತಿ ಏಕೆ ಬಾಳುವಿರಿ, ಹೆಣ್ಣನ್ನು ಪೂಜಿಸೋ ಭೂಮಿಯಲ್ಲಿ ಈ ರೀತಿ ಸರಿಯೇ ಯೋಚಿಸಿರಿ, ಗಾಂಧಿ ಇದ್ದ ದೇಶ ನನ್ನದು, ಬುದ್ಧನಿದ್ದ ಭೂಮಿ ನನ್ನದು. ಜಸ್ಟಿಸ್ ಅಂತೂ ಸಿಗ್ಲೇಬೇಕು. Okay, and it has to happen and it will serve. ನನ್ನ ದೇಶದಲ್ಲಿ ಸಂವಿಧಾನ ಬದುಕಿದೆ, ಇದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಕೊಲೆ ಯಾರೇ ಮಾಡಿರ್ಲಿ, ಭೀಮನೇ ಮಾಡಿರ್ಲಿ, ಅವನಿಗೆ ಜೈಲೂಟ ಕಾಯಂ ಆಗ್ಬೇಕು. ಅವನು ಸುಳ್ಳಾರೋಪ ಮಾಡಿದ್ರೆ ಅವನು ಕೂಡ ಜೈಲ್ಗೆ ಹೋಗ್ಬೇಕು. But at the same time ಅವ್ನು ಹೇಳ್ತಿರೋದು ನಿಜ ಅಂತಂದ್ರೆ ಅದನ್ನು ಫೈಂಡ್ ಔಟ್ ಮಾಡೋಕ್ಕೆ ಸರ್ಕಾರ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡಲೇಬೇಕು. ಇದು karnataka ದ ಒತ್ತಾಯ, ಆರು ಕೋಟಿ ಕನ್ನಡಿಗರ ಒತ್ತಾಯ. ನಾನು ಕೂಡ ಧರ್ಮಸ್ಥಳದ ಮಂಜುನಾಥನ ಭಕ್ತ. ಭಕ್ತನಾಗಿ ನನಗೆ ಆತಂಕ ಏನು ಅಂತಂದ್ರೆ ಆ ಧರ್ಮಸ್ಥಳದ ಮಂಜುನಾಥನಿಗೆ ಯಾವುದೇ ರೀತಿಯ ಕಳಂಕ ಬೇಡ. ಆ ಕಳಂಕವನ್ನ, ಆ ಕಟ್ಟಿರುವ ಕಳಂಕವನ್ನ ಆ ಧರ್ಮಸ್ಥಳದ ಮಂಜುನಾಥನೇ ತೊಳಿಲಿಕ್ಕೆ ಭೀಮನ್ನ ಕಳಿಸಿದಾನೆ ಅಂತ ನನಗನ್ನಿಸ್ತಾ ಇದೆ. ದಯಮಾಡಿ ಒತ್ತಾಯ ಮಾಡಬೇಕು. You you all voice, no no doubt social ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಕ್ರಾಂತಿ ಆಗಿದೆ. ಪರವಾಗಿಲ್ಲ, ಮೀಡಿಯಾದವ್ರ ಮೇಲೆ ಪ್ರೆಷರ್ ಇರ್ತದೆ. ನಾವು ಮೀಡಿಯಾದವ್ರನ್ನ ಬೈಕೊಳೋದು ಬೇಡ. ಮೀಡಿಯಾದವ್ರು ಆಕ್ಟಿವ್ ಆಗ್ತಾರೆ. ನಾವು ಆಕ್ಟಿವ್ ಆದ್ರೆ, ನೀವು ಆಕ್ಟಿವ್ ಆದ್ರೆ media ಆಕ್ಟಿವ್ ಆಗೇ ಆಗುತ್ತೆ. Because ಸಾಮಾನ್ಯ ಜನ media ಪಲ್ಸನ್ನ ರೂಲ್ ಮಾಡೋದು. ಹಂಗಾಗಿ media ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಅವ್ರನ್ನ ಬೈಯಕ್ಕೂ ಹೋಗ್ಬೇಡಿ. ಓಕೆ, ಯಜಮಾನ್ರುಗಳು ಪಾಪ, media ಯಜಮಾನ್ರುಗಳು ಸ್ವಲ್ಪ ಹೊತ್ತಾದ್ಮೇಲೆ ಆಕ್ಟಿವ್ ಆಗ್ತಾರೆ. ನಾನು ಬೇಕಾದ್ರೆ ಪಬ್ಲಿಕ್ ಟಿವಿ ರಂಗಣ್ಣಂಗಿರ್ಕ, ರಂಗಣ್ಣ ಏನಣ್ಣ ಇದು ನೋಡ್ರಿ, ಕೊಲೆಗಳ ಬಗ್ಗೆ ಸ್ವಲ್ಪ ಮಾತಾಡ್ರಂಗಣ. ಓಕೆ, ನಮ್ದು ನಿಮ್ದು ಹೆಂಗನ ಇದ್ಕಂಡ್ಲಿ, ನೀವು ನಮ್ಮನ್ನ ಅಂತೀರಾ, ನಾವು ನಿಮ್ಮನ್ನ ಅಂತೀರಾ, but at the same time ನ್ಯಾಯ ಕೇಳಕ್ಕೆ ಇಬ್ರು ಹೋಗ್ತೀವಿ. ಹಂಗಾಗಿ ಪಬ್ಲಿಕ್ ಟಿವಿ ರಂಗಣ್ಣ, ಪವರ್ ಟಿವಿ ಶೆಟ್ರೆ, ಸುವರ್ಣ news ಓನರ್ರೆ, ಟಿವಿ ನೈನ್ ಮಾಲೀಕರೇ, T V five, news eighteen, YouTubers ಎಲ್ಲರೂ ಆಕ್ಟಿವ್ ಆಗಬೇಕು. ಸಾವಿರಕ್ಕೂ ಹೆಚ್ಚು ಕೊಲೆ ಆಗಿದೆ ಅಂತ ಭೀಮಾ ಬಂದಿದ್ದಾನೆ. ಅವನ ಧೈರ್ಯವನ್ನು ನಾವೆಲ್ಲ ಮಚ್ಕೊಳ್ಳೇಬೇಕಾಗಿದೆ. ಒಬ್ಬ ವ್ಯಕ್ತಿ ಸಾವಿರಕ್ಕೂ ಹೆಚ್ಚು ಕೊಲೆ ಆಗಿದೆ ಅಂತ ಬರ್ತಾನೆ ಅಂತಂದ್ರೆ ಖಂಡಿತವಾಗಿಯೂ ಕೂಡ, ಆಮೇಲೆ ಅವನು ಕೈಯಲ್ಲಿ ಒಂದು ಒಂದು ಬಾಡಿ ಬುಡೆ ಎತ್ಕೊಂಬಂದವನೆ, ಪ್ರೈಮಾ ಫೇಶಿ ಎವಿಡೆನ್ಸ್ ಅಂತೂ ಐತೆ ಕೊಲೆ ಆಗಿರೋದು ನಿಜ ಅಂತ. ಆಮೇಲೆ ಭೀಮಾ ಹೇಳ್ತಾ ಇರೋದು ನಿಜ ಅಂತ ಪ್ರೈಮಾ ಫೇಶಿಯಾಗೆ ಒಂದು ಬಾಡಿ ಒಂದು ಬಾಡಿ ಮೂಳೆಗಳನ್ನ ಎತ್ಕೊಂಬಂದವನೆ. ಸೊ this shows that ಏನೋ ಅವನು ಅವನು ಅವರ ಮತ್ತೆ ಅವ್ರ ವಕೀಲರು ಕೇಳ್ತಾ ಇರೋದು ಮಿಕ್ಕ ಬಾಡಿಗಳನ್ನ ಎಕ್ಸ್ಕವೇಷನ್ ಮಾಡಕ್ಕೆ ಸರ್ಕಾರ ಇಂಟರ್ವ್ಯೂನ್ ಆಗಬೇಕು, ಸರ್ಕಾರ ಪ್ರೊಟೆಕ್ಷನ್ ಕೊಡಬೇಕು. ಇದು ದೊಡ್ಡ ಮಟ್ಟದ ಕೊಲೆಗಳಾಗಿರೋದ್ರಿಂದ ಸರ್ಕಾರ ಪ್ರೊಟೆಕ್ಷನ್, ಸರ್ಕಾರ ಇಂಟ್ರೆಸ್ಟ್ ತಗೊಂಡಿಲ್ಲ ಅಂತಂದ್ರೆ ಇದು ಅಲ್ಲೇ ಮುಚ್ಚೋಗುತ್ತೆ. ಯಾಕೆ ಮುಚ್ಚೋಗ್ಬೇಕು? ಯಾಕಂದ್ರೆ ಮುಚ್ಚೋಗ್ಬೇಕು? ಪ್ರಭಾವಿಗಳು ಅಂತ ಮುಚ್ತೀರಾ, ನಾಶವಾಗಿ ಹೋಗ್ತೀರಾ. ಈ ಶಾಪ ಇದೆಯಲ್ಲ, ಈ ಸಾವಿರಕ್ಕೂ ಹೆಚ್ಚು ಸತ್ತಿರೋರ್ ಶಾಪ ಇದೆಯಲ್ಲ, ಅವ್ರ ಕುಟುಂಬಗಳ ಶಾಪ ಇದೆಯಲ್ಲ, ಸರ್ಕಾರ ನೀವು ಪತನ ಆಗ್ಬಿಡುತ್ತೆ. ಹೋಮ್ ಮಿನಿಸ್ಟರ್ ನಿಮಗೆ ನಾಶವಾಗಿ ಹೋಗ್ತೀರಾ. ಈ ಈ ಒಂದು ಅನ್ಯಾಯಕ್ಕೆ, ಈ ಒಂದು ಕೊಲೆಗಳಿಗೆ, ಈ ಒಂದು ಅತ್ಯಾಚಾರಗಳಿಗೆ we want justice. ಸಂವಿಧಾನ ಬದುಕಿದೆ ಅಂತ ನಾವೆಲ್ಲ ನಂಬಿದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ ಇವತ್ತು ಬದುಕಿದೆ ಅಂತ ಅನ್ಕೊಂಡು ಈ ನ್ಯಾಯವನ್ನು ನಾವೆಲ್ಲ ಕೇಳ್ತಾ ಇದ್ದೀವಿ. ನಾನು ಕೂಡ ಸಮಯ ತಗೊಂಡೆ. ಜನ ಪಾಪ ಈ ಪಾಪ ಈ ಸುಮಾರು ಜನ ನನಗೆ ಯಾವಾಗಲೂ ರೋದ್ನೆ ಸೌಜನ್ಯ ಬಗ್ಗೆ ಮಾತಾಡಿ, ಸೌಜನ್ಯ ಬಗ್ಗೆ ಮಾತಾಡಿ, ಬಟ್ ಮಾತಾಡೋಕ್ಕೆ ನಮಗೆ ಆ ವಿಚಾರ ಗೊತ್ತಿಲ್ಲ. ಆಮೇಲೆ ಸಾಕಷ್ಟು ಜನ ಅಲ್ಲಿ ಹೋಗಿ ಆ ಅದನ್ನ ಎಕ್ಸ್ಪೋಸ್ ಮಾಡಿ ಆ ಎವಿಡೆನ್ಸ್ಗಳೇ ಡೆಸ್ಟ್ರಾಯ್ ಆಗ್ಬಿಟ್ಟಿದೆ. ಸೊ ಸಾಯ್ಸಾಕಿರುವಂಥ ಎವಿಡೆನ್ಸ್ಗಳನ್ನ ಇಟ್ಕೊಂಡು ನಾನೇನಾದ್ರೂ ಆ ವಿಚಾರ ಎತ್ಕೊಂಡ್ರೆ ಇಲ್ಲಿ ಮತ್ತೆ ಅಲ್ಲಿ ಹೋಗಿ ಸುಮಾರು ಜನ ಮಾಡ್ಕೊಂಬಿಟ್ಟವ್ರೆ, ವಸೂಲಿಗೆ ಸೇಲು ಆಗ್ಬಿಟ್ಟವ್ರೆ. ಬಟ್ ನಾವುಗಳು ಹಂಗಲ್ಲ, ನಾವು ಕಾಸಿಗೆ ಸೇಲ್ ಆಗಲ್ಲ. ಯಾಕೆ ಅಂತಂದ್ರೆ ನಮಗೆ ನಾವೆಲ್ಲ ಕಾಸು ನೋಡ್ಕೊಂಡೇ ಬದುಕ್ದವ್ರು. ಹಂಗಾಗಿ ದಯಮಾಡಿ ಸರ್ಕಾರ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡಿ, ಕ್ಯಾಬಿನೆಟ್ ಕೂತ್ಕೊಳ್ಳಿ ಇವತ್ತು ಕೂತ್ಕೊಂಡು ಸಿದ್ದರಾಮಯ್ಯನವರೇ ದಯಮಾಡಿ we want justice on this matter. ಈ ಮ್ಯಾಟ್ರಿಗೆ ನ್ಯಾಯ ಬೇಕೇ ಬೇಕು. ಈ ಮ್ಯಾಟ್ರು ಈ ಮ್ಯಾಟ್ರು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹರಿದೋಗುತ್ತೆ. ಸ್ವಲ್ಪ ಹೊತ್ತು the international media, international pressure ಈ ಕೇಸ್ ಮೇಲೆ ಬಂದೇ ಬರುತ್ತೆ. ಓಕೆ, ಮೈ ನಮ್ಮ team we are working. Okay, ನ್ಯಾಯ ಸಿಕ್ಕೇ ಸಿಗುತ್ತೆ. We will bring pressure on government. Pressure ತಗೊಂಬಂದ್ಮೇಲೆ ಪ್ರೆಷರಿಂದ ನೀವು ಕೆಲಸ ಮಾಡೋದಕ್ಕಿಂತ ಅದಕ್ಕೆ ಮುಂಚೆನೇ ಎಚ್ಚೆತ್ಕೊಂಡ್ರೆ ಒಳ್ಳೇದು. ಸಿದ್ದರಾಮಣ್ಣ, ನಿಮ್ಮ ಮೇಲೆ ಸಿಕ್ಕಾಪಟ್ಟೆ ಗೌರವ ಇದೆಯಣ್ಣ, ಬಟ್ ಆದ್ರೆ ಇದ್ರ ಮೇಲೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ನೀವೇ ಆದೇಶ ಮಾಡಬೇಕು. ಒಬ್ಬ ಸಿ ಎಂ ಆಗಿ ನೀವು ಮೌನವಾಗಿದ್ರೆ ಹೆಂಗಣ್ಣ? ಇದನ್ನ ಆದೇಶ ಮಾಡಲೇಬೇಕು. ಜನ ವೆಯ್ಟ್ ಮಾಡ್ತಾ ಇದ್ದಾರೆ. Okay, and this matter is not going to stop here. ಈ ಮ್ಯಾಟ್ರು ಇಲ್ಲೇ ನಿಲ್ಲಲ್ಲ, ನಿಲ್ಲಬಾರ್ದು. ಕೊಲೆಗಳಿಗೆ ನ್ಯಾಯ ಸಿಗಲೇಬೇಕು, ಅತ್ಯಾಚಾರಕ್ಕೆ ನ್ಯಾಯ ಸಿಗಲೇಬೇಕು. ಓಕೆ, ನಡುರಾತ್ರಿ ಸ್ವತಂತ್ರ ಸಿಕ್ಕರೆ ನೀವು ತಂದು ಬೀದಿಲಿ ಇಟ್ಟರೆ ನಮ್ಮ ಊರು ಎಂದು ರಾಮ ರಾಜ್ಯವಾಗದು. <laughs> ರಾಮರಾಜ್ಯ ಅಂತೆ, ಕೊಲೆಗಳ ರಾಜ್ಯ ಆಗಿದೆ. ಆ? ಹೆಸರಿಗೆ ಬಟ್ಟು ರಾಮರಾಜ್ಯ, ಬಟ್ ಆಗ್ತಾರೋದೆಲ್ಲ ಕೊಲೆಗಳು, ಅನ್ಯಾಯ, ಲೂಟಿ, ಮಾಫಿಯಾ, ಸ್ಕ್ಯಾಂಡಲ್ಸ್, ಭ್ರಷ್ಟಾಚಾರ. ಆ? ವೇದಾಂತ ನುಡಿವ ನಾಡಿನಲ್ಲಿ ಹೀಗೇಕೆ ನೀವು ಬಾಳುವಿರಿ? ಹೆಣ್ಣನ್ನು ಪೂಜಿಸೋ ಭೂಮಿಯಲ್ಲಿ ಈ ರೀತಿ ಸರಿಯೇ ಯೋಚಿಸಿರಿ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.